ನಾನೇ ಆರ್ಥರೈಟಿಸ್ ಪೇಷಂಟ್, ತಮಗೆಲ್ಲ ಗೊತ್ತಿದೆ, ಸಾಕಷ್ಟು ಇಂಟರ್ವ್ಯೂಗಳಲ್ಲೂ ಅದನ್ನ ಕೇಳಿದ್ದೀರಿ, ಹೇಳಿದ್ದೀನಿ. ಅಂಬೆಗಾಲು ಇಕ್ಕೊಂಡು ಹೋಗುವಂಥ ಪರಿಸ್ಥಿತಿ ನನಗೆ. ಸುಮಾರು ಕೊನೆಯ ಒಂದು 2004ರಲ್ಲಿ ನನಗೆ ಬಹಳ ಸ್ಪಷ್ಟವಾಗಿ ನೆನಪಿದೆ, ಒಂದು 2-3 ಸರಿ ಆದರೂ ನನಗೆ ಊಟ ಕೂಡ ಮಾಡಿಸಿರ್ಬೋದು. ಅಂದರೆ ಕತ್ತು ತಿರುಗಿಸ್ಲಿಕ್ಕೆ ಆಗ್ತಿರ್ಲಿಲ್ಲ, ಕೈ ಎತ್ತಲಿಕ್ಕೆ ಆಗ್ತಿರ್ಲಿಲ್ಲ, ಈ ಥರದ ಒಂದು ಸಂದರ್ಭ. ಒಂದು ದೈವಾನುಗ್ರಹ, ನನಗೆ ನೋನಿ ಹಣ್ಣಿನ ಪರಿಚಯ ಆಯಿತು. ಅದರ ಮೂಲಕ ಯಾವುದೇ ಆಸ್ಪತ್ರೆಯಲ್ಲಿ ಸ್ಪಂದಿಸದೇ ಇರುವಂಥ ರಿಸಲ್ಟ್ ನನಗೆ ಸಿಕ್ತು. ಸಿಕ್ಕಿದ ಮೇಲೆ ನಾನೊಬ್ಬ ರೈತನಾಗಿದ್ದರಿಂದ ಅದನ್ನ ಗಿಡ ಮಾಡಿ ನನ್ನ ತೋಟಕ್ಕೆ ಹಾಕ್ಕೊಂಡೆ. ಯಾವುದೇ ಗಿಡ ನೆಡೋದು ನನ್ನ ಒಂದು ಪ್ಯಾಷನ್. ಸುಮಾರು ವಿದೇಶಿ ಗಿಡಗಳು ಇವತ್ತು ನನ್ನ ತೋಟದಲ್ಲಿ ಹಣ್ಣು ಬರ್ತಾ ಇದೆ. ಹಾಗೆ ಈ ನೋನಿ ಹಣ್ಣು ಬಹಳ ಬೇಗ ಕೈಗೆ ಸಿಗುತ್ತೆ, ಒಂದು 3 ತಿಂಗಳಿಗೆ ಪ್ರಾರಂಭ ಆಗುತ್ತೆ. ಹಾಗೆ ನನ್ನ ಹಾಗೆ ನೋವಿರೋರಿಗೆ ಬೇರೆಯವರಿಗೆ ಕೊಡ್ತಾ ಬಂದೆ, ತುಂಬಾ ಅದ್ಭುತವಾಗಿ ರಿಸಲ್ಟ್ ಇತ್ತು. ಹಾಗೆ ಬಹುಶಃ ಅದೊಂದು ಡೆವಲಪ್ಮೆಂಟ್ ಎಲ್ಲ ಮುಂದಿನ ದಿನದಲ್ಲಿ ಆಗಿರೋದು ತಮಗೆಲ್ಲರಿಗೂ ಗೊತ್ತೇ ಇದೆ. ಈ ನಿಟ್ಟಲ್ಲಿ ನಾನು ಆಯುರ್ವೇದ ಕ್ಷೇತ್ರನ ಅಂದ್ರೆ ಈ ಒಂದು ಔಷಧಿ ತಯಾರಿಕಾ ಕಂಪನಿನ ಪ್ರಾರಂಭ ಮಾಡಿದ ಮೇಲೆ ಸಾಕಷ್ಟು ಜನ ನುರಿತ ಸೈಂಟಿಸ್ಟ್ ಇರ್ಬೋದು, ವೈದ್ಯರು ಇರ್ಬೋದು, ತಜ್ಞರು ಇರ್ಬೋದು, ಆ ರೀತಿಯವರ ಅಂಥವರೆಲ್ಲ ನನಗೆ ಸಂಪರ್ಕಕ್ಕೆ ಬಂದಾಗ ಅವರ ಮಾಹಿತಿ ಮಾರ್ಗದರ್ಶನ ತಗೊಂಡು ಒಳ್ಳೊಳ್ಳೆ ಉತ್ಪನ್ನಗಳನ್ನು ನಾವು ತಯಾರು ಮಾಡಲಿಕ್ಕೆ ಒಂದು ಅವಕಾಶ ಆಯಿತು. ಆ ನಿಟ್ಟಲ್ಲಿ ಯೋಚನೆ ಮಾಡಿದಾಗ ಅಲೋಪತಿಯವರು ಇದನ್ನೆಲ್ಲ ಮಾಡ್ತಾರೆ, ಕ್ಲಿನಿಕಲ್ ಟ್ರಯಲ್ ಮಾಡ್ತಾರೆ, ಇದರ ಅವಶ್ಯಕತೆ ಇದೆ, ಆಯುರ್ವೇದಕ್ಕೆ ಅವಶ್ಯಕತೆ ಇಲ್ಲ ಅಂತ. ಆದ್ರೆ ಇಷ್ಟೊಂದು ಒಳ್ಳೆ ರೀತಿಯ ಫಲಿತಾಂಶ ಬಂದು ಈ ರೀತಿ ಸ್ಪಂದಿಸುವಂತ ಪ್ರಾಡಕ್ಟ್ ಅನ್ನ ನಾವು ಕ್ಲಿನಿಕಲ್ ಟ್ರಯಲ್ ಮಾಡಿದ್ರೆ ಅದು ಯಾವ ರೀತಿಯ ಎಲ್ಲ ಒಂದು ಫಲಿತಾಂಶ ಅದರಲ್ಲಿ ಬರುತ್ತೆ ಅನ್ನುವ ಒಂದು ಕುತೂಹಲದಿಂದ ನಾವು ಅಮೃತ್ ನೋನಿ ಡಿ ಪ್ಲಸ್ ಅನ್ನ ಈ ಕೆಲವು ವರ್ಷಗಳಿಂದ ಮಾಡಿದ್ವಿ. 100ಕ್ಕೆ 100 ಫಲಿತಾಂಶ ಬಂತು. ಇವತ್ತು ಲಕ್ಷಾಂತರ ಜನರ ಹೆಗ್ಗಳಿಕೆಗೆ ಪಾತ್ರ ಆಗಿರುವಂತ ಒಂದು ಅತ್ಯುತ್ತಮವಾದ ಪ್ರಾಡಕ್ಟ್.
ಎಲ್ರಿಗೂ ನಮಸ್ಕಾರ.
ಡಿ ಪ್ಲಸ್ನ ಒಂದು ಸಕ್ಸಸ್ ಮೀಟ್ ನಂತರ ಮತ್ತೊಮ್ಮೆ ನಿಮ್ಮೆಲ್ಲರನ್ನ ಮತ್ತೆ ಮೀಟ್ ಮಾಡ್ತಾ ಇದ್ದೀವಿ, ಇನ್ನೊಂದು ಸಕ್ಸಸ್ ಮೀಟ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ. ಅದು ನಮ್ಮ ಅಮೃತ್ ನೋನಿ ಆರ್ಥೋ ಪ್ಲಸ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಆಯುರ್ವೇದದ ಯಾವ ಪ್ರಾಡಕ್ಟ್ಗೂ ಕೂಡ ಕ್ಲಿನಿಕಲ್ ಟ್ರಯಲ್ ಅಥವಾ ಹ್ಯೂಮನ್ ಟ್ರಯಲ್ನ ಅವಶ್ಯಕತೆ ಇರೋದಿಲ್ಲ. ಆದರೆ ಅಮೃತ್ ನೋನಿಯ ವ್ಯಾಲ್ಯೂ ಪ್ರಾಡಕ್ಟ್ ಸಂಸ್ಥೆ ಏನೇ ಒಂದು ಹೇಳಿದ್ರು ಜನಗಳಿಗೆ ಇನ್ನಷ್ಟು ಹತ್ರವಾಗೋಣ, ಮತ್ತೇನಿದೆ ಅದನ್ನು ಎಲ್ರಿಗೂ ತಿಳಿಸೋಣ ಅನ್ನೋ ನಿಟ್ಟಿನಲ್ಲಿ ನಾವು ಕ್ಲಿನಿಕಲ್ ಟ್ರಯಲ್ನ ಮಾಡ್ತಾನೆ ಇದ್ದೀವಿ. ಡಿ ಪ್ಲಸ್ ನಮಗೆ 100% ಸಕ್ಸಸ್ ಸಿಕ್ಕ ನಂತರ ನಾವು ಆರ್ಥೋ ಪ್ಲಸ್ ಅನ್ನ ಕ್ಲಿನಿಕಲ್ ಟ್ರಯಲ್ಗೆ ಒಳಪಡಿಸಿ ಅದರಲ್ಲೂ ಕೂಡ 100% ಸಕ್ಸಸ್ ಕಂಡಿರೋದು ನಮಗೆ ನಿಜವಾಗ್ಲೂ ತುಂಬಾ ಖುಷಿಯಾದಂಥ ವಿಷಯ. ಅದನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರೋದು ಇನ್ನೂ ಖುಷಿಯಾದಂಥ ವಿಷಯ. ಯಾಕಂದ್ರೆ ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮ್ಮ ಬೆಂಬಲ ತುಂಬಾ ದೊಡ್ಡದು. ಅದಕ್ಕೆ ನಾವು ಯಾವತ್ತೂ ಕೂಡ ಆಭಾರಿಯಾಗಿರ್ತೀವಿ.
ಈಗ ಈ ವಿಷಯಕ್ಕೆ ಬರ್ತೇನೆ. ಯಾಕೆಂತಂದ್ರೆ ಒಬ್ಬ ಮಾರ್ಕೆಟಿಂಗ್ ಪರ್ಸನ್, ಸೇಲ್ಸ್ ರಿಲೇಟೆಡ್ ಅಲ್ಲಿಂದ ಬಂದವನು ನಾನು. ಯಾಕೆಂತಂದ್ರೆ ನನ್ನ ಕೆಲಸ ಏನು, ಒಂದು ಪ್ರಾಡಕ್ಟನ್ನು ಸೆಲ್ ಮಾಡೋಂಥದ್ದು, ನನ್ನ ಜವಾಬ್ದಾರಿ ಕಳ್ಕೊಳ್ಳೋದು. ಬಟ್ ಈ ಸಂಸ್ಥೆನ ನಾವು ಯಾವಾಗ ನಾವು ಮಾರ್ಕೆಟಿಂಗ್ ಆ್ಯಂಗಲ್ನ ತೊಗೊಂಡ್ವಿ, ಆವಾಗಿಂದ ಈ ಪ್ರಾಡಕ್ಟ್ಗೆ ನಾವು ಎಷ್ಟು ಎಮೋಷ್ನಲಿ ಟಚ್ ಆಗಿಬಿಟ್ಟಿದ್ವಿ ಅಂತಂದರೆ, ಯಾಕೆಂದರೆ ಪ್ರತಿಯೊಂದು ಹಂತನೂ ಕೂಡ ನಾವು ಎಂಜಾಯ್ ಮಾಡಿದ್ದೀವಿ, ಅವರ ಕಷ್ಟ ಸುಖಗಳನ್ನ ನಾವು ನೋಡಿದ್ದೀವಿ, ಜನಗಳ ನೋವುಗಳನ್ನ ಅರ್ಥ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಹತ್ರ ಒಂದು ದಿನಕ್ಕೇನಿಲ್ಲ ಅಂತಂದ್ರೆ ಒಂದು 3000 ಕಾಲ್ಸ್ ಬರುತ್ತೆ.
ನಮ್ಮ ದೇವಸ್ಥಾನದಲ್ಲಿ ಐನವರು ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ನಮ್ಮ ಮಹೇಂದ್ರವರು, ನಮ್ಮ ಸರ್ವಣ್ಣಣ್ಣ ಎಲ್ಲ ನಿಂತು ಮಾಡ್ತಾರೆ. ತುಂಬ ಚೆನ್ನಾಗಿ ವರ್ಷ ವರ್ಷ ದೊಡ್ಡ ಮಟ್ಟದಲ್ಲೇ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಜನಸಂಖ್ಯೆನೂ ಜಾಸ್ತಿ ಆಗ್ತದೆ. ಯಾರಿಗೂ ಕೊರತೆ ಇಲ್ದಂಗೆ ಚೆನ್ನಾಗಿ ಮಾಡ್ತಾರೆ ವರ್ಷ ವರ್ಷ. ಅದೇ ನಮ್ಮ ಪುಣ್ಯ. ನಾವು ಅವ್ರ ಆಶೀರ್ವಾದ, ದೇವರ ಆಶೀರ್ವಾದ ಪಡ್ಕೊಳ್ಳೋ ಅಂತ ಬರ್ತೀವಿ ಅಷ್ಟೇ. ಭಗವಂತ ಒಳ್ಳೇದು ಮಾಡಲಿ, ನಿಮಗೂ ಒಳ್ಳೇದು ಮಾಡಲಿ.
ಒಂದು ಕುಟುಂಬ ಇವಾಗ ನೋಡಿ, ಇವ್ರದ್ದು ನಯನ ಅವ್ರದ್ದು ಕೂಡ ಒಂದು ಕುಟುಂಬ. ಆ ಕುಟುಂಬದಲ್ಲಿ ಒಬ್ಬರಿಗೆ ಯಾರಿಗೋ ಆರೋಗ್ಯ ಸಮಸ್ಯೆ ಆಯಿತು. ಆ ಒಬ್ಬರಿಗೆ ಆರೋಗ್ಯ ಸಮಸ್ಯೆ ಆಗಿದ್ದು ಟೋಟಲ್ ಕುಟುಂಬಕ್ಕೆ ಎಫೆಕ್ಟ್ ಆಯಿತು. ಅಂದ್ರೆ ಆ ಕುಟುಂಬದಲ್ಲಿ ಎಲ್ಲರೂ ಕೂಡ ನೋವಲ್ಲಿ ಅನುಭವಿಸೋದಂತಾಯ್ತು. ಅದೇ ಆ ಕುಟುಂಬದಲ್ಲಿ ಆ ಒಬ್ಬರು ಆ ಪರ್ಸನ್ಗೆ ಆರೋಗ್ಯ ಸರಿ ಹೋಯ್ತು, ಆ ಕುಟುಂಬ ಮತ್ತೆ ನಗುಗೆ ವಾಪಸ್ ಬಂತು.
ನನಗೆ ಕಂಗ್ರ್ಯಾಚುಲೇಷನ್ ಹೇಳ್ಕೊಳ್ಳಿಕ್ಕೆ ಖುಷಿ ಅನಿಸ್ತದೆ, because I am also the part of this Amrit Noni. ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಸರ್ ಹೇಳಿದರು, ಜೊತೆಗೆ ಮಂಗಳಾಂಬಿಕಾ ಮೇಡಮ್ ಹೇಳಿದರು, ಈ ರೋಗಕ್ಕೆ ತೊಂದರೆಗಳನ್ನು ಹೋಗಲಾಡಿಸ್ಲಿಕ್ಕೆ ಆಯುರ್ವೇದದಲ್ಲಿ ಹೇಳಿದರು. ಆಯುರ್ವೇದದೊಳಗೆ ಔಷಧಿ ಹೇಗಿರಬೇಕು, ರೋಗ ಹೇಗಿರುತ್ತೆ ಅನ್ನೋದನ್ನು ಬಹಳ ಚಂದ ಎಕ್ಸ್ಪ್ಲೈನ್ ಮಾಡಿದ್ರು. ಔಷಧಿ ಅಂದರೆ ಬಹುಕಲ್ಪಂ ಬಹುಗುಣಂ ಸಂಪನ್ನಂ ಯೋಗ್ಯಂ ಔಷಧಂ. ಅಂದರೆ ಒಂದು ಔಷಧಿಯು ರೋಗಿ ಹಿತವಾಗಿರಬೇಕು, ರೋಗವನ್ನು ಕಡಿಮೆ ಮಾಡಬೇಕು, ನಂತರದಲ್ಲಿ ಬೇರೆ ಸೈಡ್ ಎಫೆಕ್ಟ್ಗಳು ಇರಬಾರದು. ಇವೆಲ್ಲವುಗಳನ್ನು ಅಳವಡಿಸಿಕೊಂಡು ತತ್ವಕ್ಕೆ ಅನುಗುಣವಾಗಿ ಡಾಕ್ಟರ್ ಎ.ಕೆ. ಶ್ರೀನಿವಾಸ ಮೂರ್ತಿ ಸರ್ ಅವರ ಒಂದು ಮುಂದಾಳತ್ವದಲ್ಲಿ ಈ ಔಷಧಿಗಳನ್ನು ಶಿವಮೊಗ್ಗದಲ್ಲಿ ತಯಾರು ಮಾಡ್ತಾ ಇದ್ದೀವಿ.
ಸೊ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಏನಿರುತ್ತೆ, ಸೊ ಯಾಕೆ ಮಾಡಿರ್ತಾರೆ, ಏನು, ಸೊ ಕ್ಲಿನಿಕಲ್ ಟ್ರಯಲ್ ಅಂದರೆ ಏನು ಅಂತ ಎಲ್ಲ ಡಾಕ್ಟರ್ ವಾರುಣಿಯವ್ರು ನಿಮ್ಗೆ ಹೇಳ್ತಾರೆ. ಸೊ ರಿಸಲ್ಟ್ಸ್ ಬಗ್ಗೆ ಅಥವಾ ಈ ಕಾನ್ಸಿಕ್ವೆನ್ಸಸ್ ಅಂತ ಆರ್ಥರೈಟಿಸ್ ಬಗ್ಗೆ ಅಂತ ನಾವು ಮಾತಾಡೋಕೆ ಹೋದರೆ, ಈ ಆರ್ಥರೈಟಿಸ್ ಅನ್ನೋದು ಇತ್ತೀಚಿನ ದಿನದಲ್ಲಿ ತುಂಬ ನಾವು ಕ್ಲಿನಿಕಲ್ ನೋಡ್ತಾ ಇದ್ದೀವಿ. ಮೊದಲಾದರೆ ಒಂದು 40 ವರ್ಷ ಆದಮೇಲೆ ಮಂಡಿ ನೋವು, ಕೀಲು ನೋವು ಅಥವಾ ಯಾವುದೋ ಜಾಯಿಂಟ್ ಪೇನ್ಸ್ಗಳು ಬರೋದು ಕಾಮನ್ ಆಗಿತ್ತು. ಬಟ್ ಇವಾಗ ಎಷ್ಟು ಸರ್ಪ್ರೈಸಿಂಗ್ ರಿಸಲ್ಟ್ಸ್ ಇರುತ್ತೆ ಅಂತಂದರೆ, ನಾನು ಮೊನ್ನೆ ನನ್ನ ಕ್ಲಿನಿಕಲ್ಲಿ ನೋಡ್ತಾ ಇರಬೇಕಾದ್ರೆ 8 ವರ್ಷದ ಮಗುಗೆ ಸೊ ಆರ್ಥರೈಟಿಸ್ ಶುರುವಾಗಿದೆ. ಸೊ ಅಷ್ಟು ಸಿವಿಯಾರಿಟಿ ಆಗಿ ನಮ್ಮ ಸೊಸೈಟಿನ ಅದನ್ನು ತಗೊಳ್ತಾ ಇದೆ. ಸೊ ಆರ್ಥರೈಟಿಸ್ ಬೇರೆ ಕಾಯಿಲೆಗಳೆಲ್ಲ ಹೆಂಗಿರುತ್ತೆ ಅಂದರೆ ಅದರದ್ದೇ ಆದಂಥ ಒಂದಿರುತ್ತೆ. ಆರ್ಥರೈಟಿಸ್ ಬಂದರೆ ನಮ್ಮ ಡೈಲಿ ಆ್ಯಕ್ಟಿವಿಟಿ ಅಂದರೆ ಈ ಡಿಪೆಂಡೆನ್ಸಿ ಅನ್ನೋದು ಏನಿದೆಯಲ್ಲ ಅದು ಜಾಸ್ತಿ ಆಗ್ತಾ ಹೋಗುತ್ತೆ ಲೈಫಲ್ಲಿ. ನಡೆಯೋಕ್ಕಾಗಲ್ಲ, ಬೇಕಾಗಿರೋ ಕೆಲಸನ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇದೇನಾಗುತ್ತೆ, ಒಂಥರ ನೆಗೆಟಿವ್ ಇಂಪ್ಯಾಕ್ಟ್ ಆಫ್ ಹೆಲ್ತ್ ಆಗೋಕ್ಕೆ ಶುರು ಆಗುತ್ತೆ. ಎಷ್ಟೋ
ಸೊ ನನ್ನ ಹೆಸರು ಡಾಕ್ಟರ್ ವಾರುಣಿ ಬಿಜಿ. ನಾನು ನಳಂದ ಕ್ಲಿನ್ಸರ್ವ್ ಅನ್ನೋ ಒಂದು ಇಂಡಿಪೆಂಡೆಂಟ್ ಕ್ಲಿನಿಕಲ್ ರಿಸರ್ಚ್ ಆರ್ಗನೈಸೇಷನ್ ಅಲ್ಲಿ 4 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ನಾವು ಯಾವ್ದಾರ ಒಂದು ಪ್ರಾಡಕ್ಟ್ನ ಕ್ಲಿನಿಕಲ್ ರಿಸರ್ಚ್ ಇಂಡಿಯಾಲಿ ಮಾಡಬೇಕಾದ್ರೆ ಹೇಗೆ ಮಾಡ್ತೀವಿ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ. ಫಸ್ಟು ಆ ಪ್ರಾಡಕ್ಟ್ ನಮಗೆ ಬಂದಾಗ ಯಾವ ಥರ ಮಾಡ್ಬೋದು, ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಸ್ಪಾನ್ಸರ್ಸ್ ಅಂತ ಕರಿತೀವಿ ನಾವು ಇವರಿಗೆ. ಇವರು ಯಾವ ಥರ ರಿಸರ್ಚ್ ಮಾಡಬೇಕು, ಯಾವ ಡಿಸೀಸ್ ಮೇಲೆ ಮಾಡ್ತಿದ್ದಾರೆ ಆ್ಯಂಡ್ ಆ ಪ್ರಾಡಕ್ಟ್ ರಿಸಲ್ಟ್ಸ್ ಏನು ಅನ್ನೋದನ್ನ ಒಂದು ಪ್ರೋಟೋಕಾಲ್ ಅಥವಾ ಒಂದು ಸಿನಾಪ್ಸ್, ಒಂದು ಬೇಸ್ ಅಂತ ತಗೊಂಡು ಅಲ್ಲಿ ಎಲ್ಲಿ ಮಾಡೋದು, ಯಾವ ಇದರಲ್ಲಿ ಮಾಡಬೇಕು. ನಾವು ಈ ಅಮೃತ್ ನೋನಿ ಆರ್ಥೋ ಪ್ಲಸ್ ರಿಸರ್ಚ್ನ ಮಾಡಿರೋದು ವಾರಣಾಸಿಲಿ. ನಾವು PPTಲಿ ಎಲ್ಲ ಡೀಟೇಲ್ಸ್ ಹಾಕಿದ್ದೀವಿ, ಯಾವ ಸ್ಟಡಿ, ಯಾವ ಡಾಕ್ಟರ್, ಯಾವ ಕ್ಲಿನಿಕ್, I mean ಯಾವ ಹಾಸ್ಪಿಟಲ್ ಇದರಲ್ಲಿ ಮಾಡಿದೀವಿ ಅಂತ. ಒಳಗೆ ಅದಕ್ಕೆ ಅದ್ರ ಅರ್ಥ ಹೆಂಗೆ ನಮ್ಗೆಲ್ಲರಿಗೂ ಹೆಸರಿರುತ್ತೆ, ಅದಕ್ಕೆ ಟೈಟಲ್ ಅಂತ ಕೊಟ್ಟು ಆ ಟೈಟಲ್ ಮುಖಾಂತರ ಒಂದು ಪ್ರೋಟೋಕಾಲ್ ನಂಬರ್ ಕೊಡ್ತೀವಿ. ಆ ನಂಬರ್ ಮುಖಾಂತರ ನಮ್ಗೆ ಅದು ಐಡೆಂಟಿಫಿಕೇಶನ್ ನಂಬರ್ ತರ 3. ಮತ್ತೆ ನೆಕ್ಸ್ಟ್ ಸೆಕೆಂಡ್ ವೀಕ್ ಅಲ್ಲಿ 10 ml ತಗೋತಾರೆ ಬೆಳಗ್ಗೆ ಮತ್ತೆ ಸಂಜೆ. ಮತ್ತೆ ಮೂರನೇ ವಾರದಿಂದ ಕೊನೆ 6 ತಿಂಗಳು ಮಾಡಿದ್ದು ನಾವು ಈ ಸ್ಟಡಿ, 24 ವೀಕ್ಸ್. ಫಸ್ಟ್ ನೋಡೋದು ಪೇನ್. ಪೇನ್ ನೋಡಿದಾಗ ಇಲ್ಲಿ 35% ಅಷ್ಟು ಪೇನ್ ಕಡಿಮೆ ಆಗಿತ್ತು ಅವ್ರಿಗೆ. ಅದು ಆಚೆ ಹೋಗ್ದಿರ ಅದೇನ್ ನಮ್ಮ ಬಾಡಿಲೇ ಡೆಪಾಸಿಟ್ ಆಗ್ತಾ ಹೋಗುತ್ತಲ್ಲ, ಅದು ಜಾಯಿಂಟ್ಸ್ ಅಲ್ಲಿ ಡೆಪಾಸಿಟ್ ಆದಾಗ ಗೌಟ್ ಆರ್ಥರೈಟಿಸ್ ಅಂತ ನಾವು ಹೇಳ್ತೀವಿ. ಆ ಡಿಸೀಸ್ ಅಲ್ಲಿ ಅಗೈನ್ ಇಲ್ಲೂ ಜಾಯಿಂಟ್ ಪೇನ್ ಇರುತ್ತೆ, ಮತ್ತೆ ಬೆರಳು ಇದು ಸೊಟ್ಟನೂ ಆಗ್ತಿರುತ್ತೆ. ಆ ಒಂದು ಮೇನ್ಲಿ ಮಾರ್ನಿಂಗ್ ಬೆಳಗ್ಗೆ ಮಾತ್ರ ಅವರಿಗೆ ಒಂದು ಜಾಸ್ತಿ ನೋವು ಕಾಣಿಸ್ಕೊಳ್ಳುವಂತ ಸಂದರ್ಭನೂ ಇರುತ್ತೆ. ನೋವು ಮತ್ತೆ ಆ ಯೂರಿಕ್ ಆಸಿಡ್ ಡೆಪಾಸಿಷನ್ ಎಷ್ಟು ಕಡಿಮೆ ಆಯ್ತು ಅನ್ನೋದು ಇದ್ದವ್ರನ್ನ ನಾವು ಈ ಸ್ಟಡಿಲಿ ತಗೊಂಡಿರೋದು. ರುಮಟೈಡ್ ಆರ್ಥರೈಟಿಸ್ ಅಲ್ಲಿ ಶೇಕಡ 35% ಅಷ್ಟು ನೋವು ಕಡಿಮೆ ಆಗಿದೆ. ಫಸ್ಟ್ ನಮ್ಗೆ ಡೇ 0 ಇಂದ ಏನ್ ರಿಸಲ್ಟ್ಸ್ ನೋಡಿದ್ವಿ ಅದೆಲ್ಲ ಸಪೋರ್ಟಿವ್ ಆಗಿ ಆಸ್ಟಿಯೋಆರ್ಥರೈಟಿಸ್ ಅಲ್ಲಿ ಪ್ರೋಟೀನ್ಸ್ ಅಂದ್ರೆ ನಮ್ಗೆ ಊತ ಏನಕ್ಕೆ ಬರುತ್ತೆ, ಆ ಊತ ಎಷ್ಟು ಮಟ್ಟಕ್ಕೆ ಇರತ್ತೆ.